ಚಿತ್ರಕಲಾ ಶಿಕ್ಷಣ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾನು ಹೇಮಾಪಿ. ಈ ಹಿಂದೆ ನಂದಲಾಲ ಬಸು ಅವರ ಸಂವಿಧಾನಿಕ ಚಿತ್ರಗಳಲ್ಲಿ ಐದು ಭಾಗಗಳಲ್ಲಿ ಕಾಣಬರುವಂಥ ಚಿತ್ರಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಮುಂದುವರೆದು ಇವತ್ತಿನ ದಿನ ಭಾಗ ಆರರಲ್ಲಿ ರಾಜ್ಯ ಸರ್ಕಾರಕ್ಕೆ ಸಂಬಂಧಿಸಿದಂಥ ಹಲವಾರು ವಿಚಾರಗಳನ್ನು ಚರ್ಚಿಸಲಾಗಿದೆ. ಅದರಲ್ಲಿ ನಾವು ಕಾಣಬಹುದಾದಂಥ ಆರನೇ ಒಂದು ಚಿತ್ರ ಭಗವಾನ್ ಮಹಾವೀರನ್ಗೆ ಸಂಬಂಧಪಟ್ಟದ್ದು. ಅದ್ಭುತವಾದಂಥ ವರ್ಣಮಯ ಕಲಾಕೃತಿಯಾಗಿದೆ ಮತ್ತು ಮಹಾವೀರನು ಧ್ಯಾನಸ್ಥನಾಗಿ ಕುಳಿತಿರುವಂಥ ಒಂದು ದೃಶ್ಯ ಇದು. ಮತ್ತೆ ಅಹಿಂಸಾ ಪರಮೋಧರ್ಮ ಎಂದು ಸಾರದಂಥ ಜೈನರ ಕೊನೆಯ ತೀರ್ಥಂಕರನಾದಂಥ ಮಹಾವೀರನ ಚಿತ್ರವನ್ನ ನಾವಿಲ್ಲಿ, ಅದರಲ್ಲೂ ವರ್ಣಮಯ ಚಿತ್ರವನ್ನ ಈ ಭಾಗದಲ್ಲಿ ನಾವು ಕಾಣಬಹುದಾಗಿದೆ. ಭಾಗ ಏಳು ಬಿ ವರ್ಗದ ರಾಜ್ಯಗಳಿಗೆ ಸಂಬಂಧಿಸಿದಂಥ ವಿಚಾರಗಳನ್ನ ಒಳಗೊಂಡಿದೆ. ಇಲ್ಲಿ ನಾವು ಕಾಣಬಹುದಾದಂಥ ಸಾಂವಿಧಾನಿಕ ಚಿತ್ರ ಮೌರ್ಯ ಸಾಮ್ರಾಜ್ಯದ ತುಂಬಾ ಸಂಕೀರ್ಣಾತ್ಮಕವಾದ ಚಿತ್ರವನ್ನ ಈ ಭಾಗ ಒಳಗೊಂಡಿದೆ. ಅಶೋಕ ಬೌದ್ಧ ಧರ್ಮದ ಮಹಾನ್ ಪ್ರೇಮಿ. ಆತನ ಮಹತ್ವಾಕಾಂಕ್ಷೆಯಾದಂಥ ಜಗತ್ತಿನ ಎಲ್ಲೆಡೆ ಬೌದ್ಧ ಧರ್ಮವನ್ನ ಹರಡುವಂತ ಆತನ ದೊಡ್ಡ ಯೋಜನೆಯನ್ನ ಸಾಂಕೇತಿಸುವಂತೆ ಈ ಚಿತ್ರ ಇಲ್ಲಿ ಚಿತ್ರಿತಗೊಂಡಿದೆ. ಭಾಗ ಎಂಟು the union territories ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಂಬಂಧಿಸಿದಂಥ ವಿಚಾರಗಳನ್ನು ಚರ್ಚಿಸಲಾಗಿದೆ. ಹಾಗೆ ಇಲ್ಲಿ ನಾವು ಕಾಣಬಹುದಾದಂಥ ಚಿತ್ರ ಗುಪ್ತರ ಕಾಲದ ಕಲೆಯನ್ನು ಸಾಂಕೇತಿಸುವ ರೀತಿಯಲ್ಲಿ ಇದೆ. ಈ ಹಿಂದೆ ಅಂತಂದ್ರೆ ಪೂರ್ವ ದೇವಾಲಯ ಸಂಸ್ಕೃತಿಯಲ್ಲಿ ನಾವು ಕಾಣಬಹುದಾದಂಥ ಯಕ್ಷ ಅಥವಾ ಗಂಧರ್ವನು ಹಾರ್ತಾ ಇರುವಂತ ಒಂದು ದೃಶ್ಯದ ಕಾಲ್ಪನಿಕ ಚಿತ್ರ ಇದಾಗಿದೆ. ಗುಪ್ತರ ಕಾಲದ ಸುವರ್ಣ ಯುಗವನ್ನ ನೆನಪಿಸುವ ರೀತಿಯಲ್ಲಿ ಈ ಚಿತ್ರ ಕಂಡು ಬರುತ್ತೆ. ಇದೊಂದು ವರ್ಣಚಿತ್ರ ಆಗಿದ್ದು ಗಂಧರ್ವನನ್ನ ಕಂದು ಬಣ್ಣದಿಂದ ಚಿತ್ರಿಸಲಿದೆ. ಹಾಗೆ ಹಿನ್ನೆಲೆಯಲ್ಲಿ ಕಟ್ಟಡದ ರಚನೆ ಮತ್ತು ಮರದ ರಚನೆಯನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಭಾಗ ಒಂಬತ್ತು the panchayats ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಪಂಚಾಯತ್ ಸಂಸ್ಥೆಗಳಿಗೆ ಸಂಬಂಧಿಸಿದಂಥ ವಿಚಾರಗಳಿವೆ. ಇಲ್ಲಿ ರಾಜ ವಿಕ್ರಮಾದಿತ್ಯನ ಸಭಾದೃಶ್ಯದ ಚಿತ್ರಣ ಇದೆ. ನಮಗೆಲ್ಲ ರಾಜ ವಿಕ್ರಮಾದಿತ್ಯ ಅಂದ ತಕ್ಷಣ ನೆನಪಾಗೋದು ಬಹಳ ಹಿಂದೆ ಚಂದಮಾಮ ಕಥೆಗಳು ಅನ್ನುವಂಥ ಪುಸ್ತಕದಲ್ಲಿ ಬರ್ತಾ ಇದ್ದಂಥ ವಿಕ್ರಮ ಮತ್ತು ಬೇತಾಳ ಅನ್ನುವಂಥ ಕಥೆಗಳು. ಆ ಕಥೆಯಷ್ಟೇ ಆಕರ್ಷಕವಾದಂಥ ಏಕವರ್ಣ ಅಥವಾ ದ್ವಿವರ್ಣದಲ್ಲಿ ಚಿತ್ರಿತವಾದಂಥ ಚಿತ್ರ. ರಾಜ ವಿಕ್ರಮನ ಹೆಗಲೇರಿದಂಥ ಬೇತಾಳ, ಒಂದು ಕಾಡ ಹಾದಿ, ಅಲ್ಲೇ ಒಂದು ಹಾವು ಇತ್ಯಾದಿ ಚಿತ್ರಣವನ್ನು ನಾವೆಲ್ಲ ಸಾಮಾನ್ಯವಾಗಿ ನೋಡಿರ್ತೇವೆ. ಇಲ್ಲಿ ರಾಜ ವಿಕ್ರಮಾದಿತ್ಯ ಪ್ರಶ್ನೆಯೊಂದಿಗೆ ಕೊನೆಗೊಳ್ಳುವ ಗೊಂದಲಮಯ ಕಥೆಯನ್ನು ಹೇಳುವ ಬೇತಾಳವನ್ನ ತನ್ನ ಸಾಮ್ರಾಜ್ಯದ ಹಿತರಕ್ಷಣೆಗಾಗಿ ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸ್ತಾನೆ. ಇದು ಕಥೆಯ ಸಾರಾಂಶ. ವಿಕ್ರಮಶಕೆ ಎಂಬಂತ ಶಕೆಯನ್ನ ಸ್ಥಾಪಿಸಿದಂಥ ವಿಕ್ರಮಾದಿತ್ಯನನ್ನ ಭಾರತದ ವಿಮೋಚಕ ಅಂತೇಳಿ ಇತಿಹಾಸ ಗುರುತಿಸುತ್ತೆ. ವಿಕ್ರಮಾದಿತ್ಯ ಅಂದ್ರೇನೆ ಶೌರ್ಯದ ಸೂರ್ಯ ಅಂತೇಳಿ ಅರ್ಥ. ಇಂಥ ಮೇಧಾವಿ ಪರಾಕ್ರಮಿಯನ್ನ ವಿಕ್ರಮಾದಿತ್ಯನ ಸಭಾದೃಶ್ಯವನ್ನ ಭಾಗ ಒಂಬತ್ತರಲ್ಲಿ ನಾವು ಕಾಣಬಹುದು. ಭಾಗ ಹತ್ತು the scheduled and tribal areas ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಅನುಸೂಚಿತ ಬುಡಕಟ್ಟುಗಳಿಗೆ ಸಂಬಂಧಿಸಿದಂಥ ವಿಚಾರಗಳಿವೆ. ನಳಂದ ವಿಶ್ವವಿದ್ಯಾಲಯವು ಪ್ರಾಚೀನ ಬೌದ್ಧ ವಿಶ್ವವಿದ್ಯಾಲಯವಾಗಿದ್ದು ಪುರಾತನ ಪ್ರಪಂಚದ ಅತ್ಯಂತ ಶ್ರೇಷ್ಠ ಕಲಿಕಾ ಕೇಂದ್ರಗಳಲ್ಲಿ ಒಂದು ಅಂತೇಳಿ ಪ್ರಸಿದ್ಧಿಯನ್ನು ಪಡೆದಿದೆ. ನಳಂದ ಅಂತಂದ್ರೆ ಜ್ಞಾನವನ್ನು ಹಂಚುವ ಪ್ರದೇಶ ಅಂತೇಳಿ. ಕ್ರಿಸ್ತಶಕ ಐದನೇ ಶತಮಾನದ ವೇಳೆಗೆ ಇಲ್ಲಿ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳು, ಒಂದೂವರೆ ಸಾವಿರದಿಂದ ಎರಡು ಸಾವಿರದವರೆಗೆ ಉಪನ್ಯಾಸಕ ವೃಂದವನ್ನು ಒಳಗೊಂಡು, ಹಾಗೆ ಇಲ್ಲಿನ ಗ್ರಂಥಾಲಯ ಒಂಬತ್ತು ಅಂತಸ್ತುಗಳಲ್ಲಿ ವಿಸ್ತಾರಗೊಂಡಿತ್ತು ಅಂತ ಹೇಳಲಾಗತ್ತೆ. ಈ ವಿಶ್ವವಿದ್ಯಾಲಯಕ್ಕೆ ಫಾಹಿಯಾನ್ ಭೇಟಿ ನೀಡಿದ್ದು ಇದನ್ನ ಮುಕ್ತ ಕಂಠದಿಂದ ಹಾಡಿ ಹೊಗಳಿದ್ದಾನೆ. ಹಾಗೆ ಹುಯಂಗ್ ಸಾಂಗ್ ಎರಡು ವರ್ಷಗಳ ಕಾಲ ಇಲ್ಲಿ ಅಧ್ಯಯನವನ್ನ ಕೈಗೊಂಡದ್ರ ಬಗ್ಗೆ ನಮಗೆ ಇತಿಹಾಸದಲ್ಲಿ ಮಾಹಿತಿ ಲಭ್ಯವಾಗುತ್ತೆ. ಹಾಗೆ ಮೂರನೇ ಬಾರಿ ದಾಳಿ ಮಾಡಿದಂಥ ಬಕ್ತಿಯಾರ್ ಖಿಲ್ಜಿಯ ದಾಳಿಗೆ ಸಿಕ್ಕು ಇಲ್ಲಿನ ಗ್ರಂಥ ಭಂಡಾರ ಸುಮಾರು ಮೂರರಿಂದ ಆರು ತಿಂಗಳ ಕಾಲ ಸುಟ್ಟಿತ್ತು ಅಂತ ಹೇಳಿ ಹೇಳಲಾಗತ್ತೆ. ಹೀಗೆ ಸದ್ಯ ಈ ಒಂದು ನಳಂದ ವಿಶ್ವವಿದ್ಯಾಲಯವನ್ನ ಪುನರುತ್ಥಾನಗೊಳಿಸುವಂತ ಎಲ್ಲ ಕಾರ್ಯಗಳು ಕೂಡ ಭರದಿಂದ ಸಾಗಿದೆ. ಇದು ನಮ್ಮ ನೆಲದ ಹೆಮ್ಮೆಯ ದ್ಯೋತಕವಾಗಿ ಚಿತ್ರಿಸಲ್ಪಟ್ಟಿದೆ. ಭಾಗ ಹನ್ನೊಂದು relation between the union and states ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಸಂಘ ಮತ್ತು ರಾಜ್ಯಗಳ ನಡುವಿನ ಸಂಬಂಧಗಳನ್ನು ಕುರಿತಂತೆ ಚರ್ಚಿಸಲಾಗಿದೆ. ಇಲ್ಲಿ ನಾವು ಕಾಣಬಹುದಾದಂಥ ಸಾಂವಿಧಾನಿಕ ಚಿತ್ರ ಒಂದು ಕುದುರೆ ಶಿಲ್ಪ. ಇದೊಂದು ಪ್ರಾಚೀನ ಕಲ್ಲಿನ ಕೆತ್ತನೆಯ ಶಿಲ್ಪದ ರೇಖಾಚಿತ್ರ ಆಗಿದ್ದು, ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸ್ಥಾನ ಪಡೆದ ಒರಿಸ್ಸಾದ ಕೊನಾರ್ಕ್ ಸೂರ್ಯ ದೇವಾಲಯದ ಆವರಣದಲ್ಲಿ ಕಾಣಬರುವಂಥ ಒಂದು ಶಿಲ್ಪ. ಒರಿಸ್ಸಾ ಭಾಗದ ಪ್ರಸಿದ್ಧ ಮೂರ್ತಿಕಲೆಯ ಸಾಂಕೇತಿಕವಾಗಿ ಇದು ಚಿತ್ರಿಸಲ್ಪಟ್ಟಿದೆ. ಇದೊಂದು ವಾರಿಯರ್ ರೈಡರ್ ಮತ್ತು ವಾರ್ ಹಾರ್ಸ್ ಶಿಲ್ಪ ಅಂತ ಹೇಳಿ ಗುರುತಿಸಲ್ಪಟ್ಟಿದೆ. ಭಾಗ ಹನ್ನೆರಡು finance, property, contracts and suits ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಹಣಕಾಸು ಆಸ್ತಿಗೆ ಸಂಬಂಧಿಸಿದಂಥ ವಿಚಾರಗಳನ್ನು ಚರ್ಚಿಸಲಾಗಿದೆ. ಇಲ್ಲಿನ ಚಿತ್ರ ನಾಟ್ಯರೂಪಿ ನಟರಾಜನ ರೇಖಾಚಿತ್ರ. ನಟರಾಜ ಮೀನ್ಸ್ ನೃತ್ಯದ ಅಧಿಪತಿ ಅಂತೇಳಿ ಅರ್ಥ. ಶಿವನ ನಾಟ್ಯಶಾಸ್ತ್ರದ ಈ ಭಂಗಿಯನ್ನ ತಾಂಡವ ನೃತ್ಯ, ಆನಂದ ನೃತ್ಯ ಅಂತೇಳಿ ಕರೀಲಾಗುತ್ತೆ. ನಟರಾಜ ಶಿವನ ರೂಪವಾಗಿದ್ದು ತಮಿಳುನಾಡಿನ ಚಿದಂಬರಂನಲ್ಲಿನ ನಟರಾಜ ದೇವಾಲಯದಲ್ಲಿ ಪ್ರಧಾನ ದೇವರಾಗಿ ಪೂಜಿಸಲ್ಪಡ್ತಿದೆ. ಸಾಮಾನ್ಯವಾಗಿ ಲಿಂಗರೂಪಿ ಶಿವನನ್ನ ನಾವು ಎಲ್ಲೆಡೆ ಕಾಣ್ತೇವೆ, ಆದರೆ ಚಿದಂಬರಂನಲ್ಲಿ ಮಾತ್ರ ನರ್ತನ ರೂಪಿ ಶಿವನನ್ನ ಕಾಣ್ತೇವೆ. ಭಾರತದಲ್ಲಿ ಎಲ್ಲೋರ, ಬಾದಾಮಿಯ ಗುಹೆಗಳಲ್ಲಿ ನಟರಾಜನ ಉಬ್ಬುಶಿಲ್ಪಗಳನ್ನು ಕೂಡ ನಾವು ನೋಡಬಹುದು. ಇಲ್ಲಿನ ಈ ಭಂಗಿಗಳು ಭಾರತೀಯ ಶಾಸ್ತ್ರೀಯ ನೃತ್ಯವಾದ ಭರತನಾಟ್ಯದ ಅಡಿಪಾಯವನ್ನ ರೂಪಿಸ್ತವೆ. ಇಂಥ ಪ್ರಸಿದ್ಧ ಚೋಳ ಮೂರ್ತಿ ಶಿಲ್ಪದ ರೇಖಾಚಿತ್ರ ಭಾಗ ಹನ್ನೆರಡನ್ನ ಅಲಂಕರಿಸಿದೆ.
ಇದಿಷ್ಟು ಸಂವಿಧಾನದ ಇಪ್ಪತ್ತೆರಡು ಭಾಗಗಳಲ್ಲಿ ಆರರಿಂದ ಹನ್ನೆರಡರವರೆಗೆ ಇರುವಂಥ ಸಂವಿಧಾನಿಕ ಚಿತ್ರಗಳನ್ನು ಕುರಿತಂಥ ವಿವರಣೆ. ಮುಂದಿನ ಭಾಗದಲ್ಲಿ ಮತ್ತೆ ಸಿಗ್ತೀನಿ. Thank you.